ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಇವತ್ತು ಯಾವ್ದು ರೀಸನ್ ಇಟ್ಕೊಂಡು ವಿಡಿಯೋ ಮಾಡಾಕತ್ತೀನಿ ಅಂದ್ರೆ ರೀ, ಕಮೆಂಟ್ ಬರಾಕತ್ತಿದ್ರು ನನಗೆ. ಏನಂದ್ರೆ ರೀ, ನಿಮ್ಮದು ಲವ್ ಮ್ಯಾರೇಜು ಏನು ಅರೇಂಜ್ ಮ್ಯಾರೇಜು ಅಂತ ಹಾಕ್ತಾಯಿದ್ರಿ ಕಮೆಂಟ. ನಮ್ಮದು ಅರೇಂಜ್ ಮ್ಯಾರೇಜ್ ನೋಡ್ರಿ, ಅರೇಂಜ್ ಮ್ಯಾರೇಜ್ ರೀ. ನನ್ನ ಮದುವೆ ಆಗಿ ಇನ್ನು 27ನೇ ತಾರೀಕು 17 ವರ್ಷ ಮುಗಿದು 18ನೇ ವರ್ಷಿಗೆ ಸ್ಟಾರ್ಟ್ ಆಗ್ತೈತ್ರಿ. ಯಾಕೆ ಇದು ವಿಷಯ ಕೇಳಿದ್ರೆ ಅನ್ನೋದು ಗೊತ್ತಾಗ್ತಾ ಇಲ್ಲ ನನಗೆ ರೀ. ಮತ್ತು ಅರೇಂಜ್ ಮ್ಯಾರೇಜ್ ಬೆಸ್ಟೋ ಲವ್ ಮ್ಯಾರೇಜ್ ಬೆಸ್ಟೋ ಅನ್ನಕತ್ರಿ, ಕೇಳಕತ್ರಿ. ಕಮೆಂಟ್ ಹಾಕಿದವ್ರಿಗೆ ಹೇಳಬೇಕ್ರಿ ನಾವು. ಈಗ ಎಲ್ಲ ಥರ ಕಮೆಂಟ್ ಹಾಕ್ತಾರೆ, ಅವ್ರಿಗೆ ಉತ್ತರ ಕೊಡಬೇಕಲ್ಲ. ಅದಕ್ಕಂತ ಅದೇ ಒಂದು ರೀಸನ್ ಇಟ್ಕೊಂಡು ವಿಡಿಯೋ ಮಾಡಾಕತ್ತೀನಿ ನೋಡ್ರಿ ಇವತ್ತು. ಈಗ ಫಸ್ಟ್ ಅರೇಂಜ್ ಮ್ಯಾರೇಜ್ದವ್ರದ್ದೇ ಹೇಳ್ತೀನಿ ರೀ. ಅರೇಂಜ್ ಮ್ಯಾರೇಜ್ ಅಂದ್ರೆ ರೀ ಹೆಂಗಂದ್ರೆ ರೀ, ಅರೇಂಜ್ ಮ್ಯಾರೇಜ್ ಆದ್ರೆ ತಾಯಿ ತಂದೆ ಅಕ್ಕ ತಮ್ಮ ಎಲ್ಲರೂ ಬಂಧು ಬಳಗದವ್ರು ಕೂಡಿ ನಿಶ್ಚಯ ಮಾಡಿರ್ತಾರೆ. ಅದು ಒಂದು ಅರೇಂಜ್ ಮ್ಯಾರೇಜ್ ಅಂತ ಮದುವೆ ರೀ, ಅರೇಂಜ್ ಮ್ಯಾರೇಜ್ ಅಂತ ಮದುವೆ ರೀ. ಈಗ ಲವ್ ಮ್ಯಾರೇಜ್ ಅಂದ್ರೆ ಅವರ ಹುಡುಗ ಹುಡುಗಿ ಒಪ್ಪಿಗೆ ಇದ್ರೆ ಮುಗಿದು ಹೋಯ್ತು ರೀ, ರಿಜಿಸ್ಟರ್ ಮ್ಯಾರೇಜ್ ಆಗಿಬಿಡ್ತಾರೆ. ಅಲ್ಲಿ ತಾಯಿ ತಂದೆ ಅವಶ್ಯಕತೆನೇ ಇರಂಗಿಲ್ಲ ರೀ. ಮತ್ತು ಸಂಬಂಧಿಕರು ಬೇಕಾಗಿಲ್ಲ, ಏನೂ ಇಲ್ಲ ರೀ. ಒಂದು ಕಾಗದ ಪತ್ರ ಮ್ಯಾಗ ಸಹಿ ಮಾಡಿಬಿಟ್ರೆ ಮುಗಿದು ಹೋಯ್ತು ರೀ, ಮದ್ವೆ ಆಯ್ತು ಅನ್ಕೋತಾರೆ. ಅಲ್ಲೇನು ರಿಜಿಸ್ಟರ್ ಮದ್ವೆ ಮ್ಯಾರೇಜ್ ಮಾಡಲಿ, ತಾಳಿ ಕಟ್ತಾರೋ, ಏನು ಸಾಕ್ಷಿ ಕೇಳಂಗೆ ಇಲ್ರಿ ಅಲ್ಲಿ. ನಿಮ್ಮ ತಂದೆ ತಾಯಿದು ಒಪ್ಪಿಗೆ ಐತೇನೋ, ನಿಮ್ಮ ತಂದೆ ತಾಯಿದು ಒಪ್ಪಿಗೆ ಐತೇನೋ, ಏನಿಲ್ಲ ರೀ. ಏಜ್ ಇತ್ತಂದ್ರೆ ಮುಗಿದು ಹೋಯ್ತು ರೀ, ರಿಜಿಸ್ಟರ್ ಮದ್ವೆ ಆದಂಗೆ ರೀ, ಮದ್ವೆ ಮಾಡೇ ಬಿಡ್ತಾರೆ. ಮತ್ತು ಅರೇಂಜ್ ಮ್ಯಾರೇಜ್ ಆಗಲ್ರಿ, ಎಲ್ಲ ಕೇಳ್ತಾರೆ ಕೇಳ್ತಾರ್ರಿ. ಒಬ್ಬೊಬ್ರು ಒಪ್ಪಿಗೆ ಮನೆ ಒಳಗಡೆ ಒಪ್ಪಿಗೆ ಇರ್ಲಿಕ್ರ ಮರಿ ಒಪ್ಪಿಸಿ ಮದ್ವೆ ಮಾಡ್ತಾರೆ ರೀ. ಅರೇಂಜ್ ಮ್ಯಾರೇಜ್ ಮದ್ವೆ ರೀ ಮಾಡ್ತಾರೆ. ಮತ್ತು ಅರೇಂಜ್ ಏನೋ ಜಗಳ ಬರಲಿ, ಏನೋ ಬಂದ್ರು ಮೀರಿ ಅರೇಂಜ್ ಮ್ಯಾರೇಜ್ ಒಳಗೆ ಸಂಬಂಧಿಕರು ಬಂದು ನ್ಯಾಯ ಪಂಚಾಯ್ತಿ ಮಾಡಿ ಹೋಗಿ ಅವ್ರು ಏನೋ ಒಂದು ಪ್ರಾಬ್ಲಮ್ ಬರ್ತಾವ್ರಿ ಜೀವನದಾಗ, ಒಂದೇ ಥರ ಇರ್ತಾವ ಅನ್ನಂಗಿಲ್ಲ ರೀ. ಎಲ್ಲರಿಗೆ ಪ್ರಾಬ್ಲಮ್ ಅಂತೂ ಬಂದೇ ಬರೋದ್ರಿ. ಅರೇಂಜ್ ಮ್ಯಾರೇಜ್ ಆದರೂ ಬರ್ತೈತ್ರಿ, ಲವ್ ಮ್ಯಾರೇಜ್ ಆದ್ರೂ ಮೀರಿ ಪ್ರಾಬ್ಲಮ್ ಬರ್ತೈತ್ರಿ. ಆದರೆ ಅರೇಂಜ್ ಮ್ಯಾರೇಜ್ ಆದ್ರೆ ರೀ ಒಂದು ಸ್ವಲ್ಪ ಪ್ರಾಬ್ಲಮ್ ಬತ್ತಂದ್ರೆ ರೀ, ಮನೆ ಗುರು ಊರಾನ ಹಿರಿಯರು ನ್ಯಾಯ ಪಂಚಾಯ್ತಿ ಮಾಡಿ ಮತ್ತೆ ಆ ಸಂಬಂಧ ಒಡೆಯುವಂಥ ಸ್ಟೇಜಿಗೆ ಹೋದ್ರ ಮೇಲೆ ಒಂದು ಗೂಡಿಸ್ತಾರೆ. ಅದಕ್ಕೆ ಏನಂದ್ರೆ ಅರೇಂಜ್ ಮ್ಯಾರೇಜ್ ತೇರಿ ನೋಡಿ. ಅರೇಂಜ್ ಮ್ಯಾರೇಜ್ ಆದವ್ರಿಗೆ ಅವ್ರದ್ದು ಅವ್ರು ಹೇಳ್ಕೊತಿರ್ತಾರೆ, ಲವ್ ಮ್ಯಾರೇಜ್ ಆದವ್ರು ನಾವೇ ಬೆಸ್ಟ್ ಅಂತ ಅವ್ರು ಅನ್ಕೋತಿರ್ತಾರೆ. ಈಗ ನಾವು ಬೆಸ್ಟ್ ಅಂತ ನಾವು ಅನ್ನಕ್ಕೆ ಬರೋದಿಲ್ಲ ರೀ. ಅವ್ರ ಪ್ರಕಾರ ಅವ್ರಿಗೆ ಅದು ಬೆಸ್ಟ್ ಅಂತಿರ್ತಾರೆ, ನಮ್ಮ ಪ್ರಕಾರ ನಮಗೆ ಬೆಸ್ಟ್ ರೀ. ಇಷ್ಟು ಕಷ್ಟಪಡ್ತಾರೆ ಈ ಲವ್ ಮ್ಯಾರೇಜ್ ಆದವರು, ಅದೇನು ಕಷ್ಟ ಇಷ್ಟಿಷ್ಟು ಅಲ್ರಿ ಕಷ್ಟ. ಮುಂದೆ ಅವ್ರಿಗೆ ಅವಾಗಿನ ಸಿಚುವೇಶನ್ದಾಗ ಅಷ್ಟೇ ಚಂದ ಅನಿಸ್ತೈತೆ ಖರೆ ರೀ. ಮುಂದೆ ಹೋದಂಗೆ ಹೋದಂಗೆ ಅವ್ರಿಗೆ ಕಷ್ಟ ಅದು ಗೊತ್ತಾಗ್ತೈತೆ ಖರೆ. ಇನ್ನೊಬ್ರು ಕಷ್ಟ ಏನು ಅನ್ನೋದು ಅರ್ಥ ಮಾಡ್ಕೋಬೇಕ್ರಿ. ಲವ್ ಮ್ಯಾರೇಜ್ ಆದವರು ತಂದೆ ತಾಯಿಗೆ ಎಷ್ಟು ಸಾಲಿ ಕಲ್ಸು ಮುಂದೆ ಅವರು ಕೊತ್ತಿ ಕುಡ್ದು ನನ್ನ ಮಗಳು ನನ್ನ ಮಗನೋ ಎಷ್ಟೋ ಮುಂದೆ ಒಂದು ಯಾವುದಾದ್ರೂ ಅವ್ರ ಕಾಲು ಮ್ಯಾಗ ನಿಂತ್ಕೊಂಡು ನಿಂದಿರಲಿ, ಮುಂದೆ ಒಂದು ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳಾಗಲಿ ಅಂತ ಕಷ್ಟಪಟ್ಟು ಸಾಲಿ ಕಲಿಸ್ತಿರ್ತಾರೆ. ಅಂಥವ್ರಿಗೆ ಮೋಸ ಮಾಡಿ ಸಾಲಿ ಕಲಿಯೋ ಟೈಮ್ದಾಗ ಲವ್ ಮಾಡ್ಕೋತು, ಅದು ಮಾಡ್ಕೋತು, ಇದು ಮಾಡ್ಕೋತು, ಟೈಮ್ ವೇಸ್ಟ್ ಮಾಡಿ ತಮ್ಮ ಸಾಲಿನೂ ಅರ್ಧಕ್ಕೆ ಬಿಟ್ಟು ಹೋದಂಥವ್ರು ಇರ್ತಾರೆ. ಅವ್ರಿಗೆ ಒಂದು ಮಾತು ಹೇಳುದ್ರಿ, ನಾಳೆ ನಿಮ್ಮ ಮದುವೆಯಾಗಿ ಹೋಗ್ತೀರಾ, ಈಗಿಂದೇನು ನಿಮ್ದು ನೋಡಂಗಿಲ್ಲ, ಮುಂದಿಂದ ವಿಚಾರ ಮಾಡ್ಬೇಕ್ರಿ. ಅವ್ರು ವಿಚಾರ ಮಾಡಿ ಮುಂದೆ ವಿಚಾರ ಮಾಡಿ ಕಾಲಿಡ್ಬೇಕ್ರಿ. ಆದ ಆಟ ಆದ ಸಿಚುವೇಶನ್ ಆದ ಆ ಕೆಲ್ಸಕ್ಕೆ ಮುಂದೆ ಹೆಜ್ಜೆ ಇಡ್ಬೇಕ್ರಿ. ಹಿಂದಿನವ್ರಿಗೆ ಯಾವ ಪರಿಸ್ಥಿತಿ ಬರ್ತೈತಿ, ತಂದೆ ತಾಯಿನ ಆಯ್ತು, ಬಂಧು ಬಳಗದವ್ರು ಆಯಿತು, ಮತ್ತು ಅಣ್ಣ ತಮ್ಮನ ಆಯಿತು, ಅಕ್ಕ ತಂಗಿನ ಆಯ್ತು, ಅವ್ರಿಗೆ ಕೂಡ ಪ್ರಾಬ್ಲಮ್ ಆಕೈತ್ರಿ. ಅವ್ರು ತಮ್ಮ ಪೂರ್ತಿ ಕಷ್ಟ ಪ್ರಾಬ್ಲಮ್ ತೊಗೊಳಂಗಿಲ್ಲ ರೀ, ಎಲ್ಲರಿಗೆ ಪ್ರಾಬ್ಲಮ್ ಮಾಡಿ ಹೋಗ್ತಾರೆ. ಆದ್ರೆ ಅವರಿಗೆ ಗೊತ್ತಾಗಂಗಿಲ್ಲ ರೀ. ನಮ್ದು ನಾವು ನಮ್ಮ ಖುಷಿ ಅವ್ರ ಖುಷಿ ಮುಂದೆ ಖುಷಿ ಇದ್ರೆ ಸಾಕ್ರಿ, ಹಿಂದಿನವ್ರದ್ದು ಏನು ಲೆಕ್ಕಕ್ಕೆ ತೊಗೊಳಂಗಿಲ್ಲ ಅವ್ರು. ಹಿಂದೆ ಇರ್ತಾರೋ ಬಿಡ್ತಾರೋ, ಯಾರು ಸಾಯ್ತಾರೋ ಹೋಗ್ತಾರೋ, ಅವ್ರದ್ದು ಯಾರ್ದು ವಿಚಾರ ಮಾಡಂಗಿಲ್ಲ. ತಮ್ಮ ಜೀವನದ ಬಗ್ಗೆ ಅಷ್ಟೇ ವಿಚಾರ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅವ್ರು, ಹೋಗ್ತಾರೆ. ಅವ್ರಿಗೆ ಒಂದಲ್ಲ ಒಂದು ಟೈಮ್ದಾಗ ಗೊತ್ತಾಗ್ತೈತಿ ನಾವು ಈ ತಪ್ಪು ಮಾಡಿದೀವಿಲ್ಲ ಅನ್ನೋದು. ಮುಂದೆ ಅವ್ರಿಗೆ ಮಕ್ಕಳಾಗಿ ಆ ಮಕ್ಕಳು ಅದೇ ಪರಿಸ್ಥಿತಿ ಮಾಡ್ರಂದ್ರೆ ತಂದೆ ತಾಯಿ ಬೆಲೆ ಏನು ಅನ್ನೋದು ಗೊತ್ತಾಕೈತಿ ನೋಡ್ರಿ ಲವ್ ಮ್ಯಾರೇಜ್ ಆದವ್ರದ್ದು. ಮತ್ತು ಅರೇಂಜ್ ಮ್ಯಾರೇಜ್ ಆದವ್ರದ್ದು ಏನೋ ಜಗಳ ಬಂದರು ಇದು ಬಂದ್ರು ಮೀರಿ ಸಂಬಂಧದೊಳಗೆ ತಾಯಿ ತಂದೆ ಎಲ್ಲರೂ ಬಂದು ಕೂಡಿ ಒಂದು ಸ್ವಲ್ಪ ಬುದ್ಧಿ ಹೇಳಿ ಹೋಗ್ತಾರೆ. ಅರೇಂಜ್ ಮ್ಯಾರೇಜ್ ಆದವ್ರಿಗೆ, ಲವ್ ಮ್ಯಾರೇಜ್ ಆದವ್ರಿಗೆ ಯಾರೂ ಬರಂಗಿಲ್ಲ ರೀ. ತಾವೇ ಇಷ್ಟಪಟ್ಟಾಗಿರ್ತಾರೆ, ತಾವೇ ಏನೇ ಬಂದರೂ ಕಷ್ಟ ಬಂದ್ರೆ ತಾವೇ ನಿಭಾಯಿಸ್ಬೇಕ್ರಿ ಅದನ್ನು. ಯಾರೇನು ಹೇಳ್ರ ಮೀರಿ ಅವ್ರಿಗೆ ಹೇಳಕ್ಕೂ ಬರೋದಿಲ್ಲ ರೀ, ಯಾರೂ ಹೇಳಕ್ಕೆ ಬರೋದಿಲ್ಲ ರೀ. ತಾವು ಮಾಡ್ಕೊಂಡಂಥ ಇದು ಇರ್ತೈತ್ರಿ ಅದು. ಯಾರು ಮತ್ತೊಬ್ರು ಇನ್ನೊಬ್ರು ಬಂದು ಯಾಕೆ ಹೆಲ್ಪ್ ಮಾಡ್ತಾರೆ? ಹೆಲ್ಪ್ ಮಾಡಕ್ಕೆ ಸಾಧ್ಯನೇ ಇಲ್ರಿ, ಬರೋದು ಇಲ್ರಿ. ಈಗ ಅವರೆಲ್ಲ ಬಿಟ್ಟೇ ಹೋಗಿರ್ತಾರೆ, ಬಿಟ್ಟೇ ಹೋಗಿರ್ತಾರೆ ಅಂದ ಬಳಿಕ ಯಾರು ಬಂದು ಏನು ಸಹಾಯ ಮಾಡ್ತಾರೆ? ಸಹಾಯ ಮಾಡಕ್ಕೆ ಸಾಧ್ಯನೇ ಇಲ್ರಿ, ಮಾಡಂಗೂ ಇಲ್ರಿ ಅವರು. ಅವ್ರ ತಾಯಿ ತಂದೆ ನಮ್ಮ ಪಾಲಿಗೆ ಸತ್ರ ಅಂತ ಹೋಗಿರ್ತಾರೆ. ಈ ಮತ್ತೆ ಯಾಕೆ ಅವರು ನಮ್ಮ ಮಗಳು ಬೇಕು ಮಗ ಬೇಕು ಅಂತೇಳಿ ಅವ್ರು ಯಾಕೆ ಬಂದು ಅವ್ರನ್ನ ಕುಡ್ಕೋತಾರೆ? ಕುಡ್ಕೊಳಂಗಿಲ್ಲ. ಕೆಲವೊಬ್ರು ಎಲ್ಲೇ ಒಬ್ರು ಕುಡ್ಕೋತಾರೆ, ಇನ್ನೂ ಕೆಲವೊಬ್ರು ಕುಡ್ಕೊಳಂಗಿಲ್ಲ. ನಿಮ್ಗೆ ಲವ್ ಮ್ಯಾರೇಜ್ ಆಗೋದ ಇಷ್ಟ ಇತ್ತಂದ್ರೆ, ಇಷ್ಟಪಟ್ಟಿದ್ರಂದ್ರೆ ಮನೆ ಒಳಗಡೆ ಒಪ್ಪಿಸಿ ಮದುವೆ ಆಗ್ಬೇಕ್ರಿ. ತಂದೆ ತಾಯಿನ ಒಪ್ಪಿಸಿ ಅವ್ರ ಗುರು ಹಿರಿಯರ ಸಮ್ಮುಖದಲ್ಲಿ ಮದ್ವೆ ಆದ್ರೆ ಆ ಮದ್ವೆಗೆ ಒಂದು ಕಳೆ ಚಲೋ ಇರ್ತೈತ್ರಿ, ಅವ್ರಿಗೆ ಗೌರವ ಇರ್ತೈತಿ, ನಿಮಗೂ ಗೌರವ ಇರ್ತೈತಿ, ಬಂದು ಹೋಗಾಕ ಗೌರವ ಇರ್ತೈತಿ. ಮತ್ತು ಮುಂದೆ ಏನೋ ಪರಿಸ್ಥಿತಿ ಬರ್ತಾವ್ರಿ, ನಮ್ಮ ಜೀವನ ಅಂದ್ರೆ ಇಷ್ಟಕ್ಕೆ ನಿಂದ್ರಂಗಿಲ್ಲ ರೀ, ಮುಂದೆ ಬರ್ತಾವ್ರಿ. ಆ ಜೀವನ ಕೂಡ ಅವ್ರ ಆಧಾರ ಆಗಿ ನಿಂದಿರ್ತಾರೆ ಒಂದೊಂದು ಟೈಮ್ದಾಗ ಬಂದಂಥ ಪರಿಸ್ಥಿತಿ ಒಳಗೆ ರೀ. ನಾವು ಯಾರೂ ಬೇಡ ಅಂತೇಳಿ ಹೋಗ್ಬಿಟ್ರಂದ್ರೆ ರೀ ಇನ್ನೊಬ್ರು ಯಾರೂ ಹೆಲ್ಪ್ ಮಾಡಂಗಿಲ್ಲ ರೀ ಅವಾಗ.
ಮಾಡೋದೇ ಇಲ್ರಿ. ಅದಕ್ಕೆ ಹೇಳುದ್ರಿ, ಯಾರು ಲವ್ ಮ್ಯಾರೇಜ್ ಏನೋ ಇಷ್ಟಪಟ್ಟಿರ್ತೀರಿ, ತಂದೆ ತಾಯಿನ ಒಪ್ಪಿಸ್ರಿ, ಮನೆ ಒಳಗಡೆ ಒಪ್ಪಿಸಿ ಮದ್ವೆ ಆಗ್ರಿ. ನೀವು ನಿಮಗೊಂದು ಗುರಿ ಇರ್ತೈತಿ, ಸಾಲಿ ಕಲಿಸ್ಬೇಕನ್ನೋ ತಾಯಿ ತಂದೆ ಗುರಿ ಇರ್ತೈತಿಲ್ರಿ, ಅದ್ರ ಕಡೆ ಗಮನ ಕೊಡ್ಬೇಕು ನೋಡ್ರಿ ಯಾರು. ಈಗ ಹಳ್ಳಿ ಕಡೆನಾಯ್ತು, ಸಿಟಿ ಕಡೆನಾಯ್ತು, ಜಾಸ್ತಿ ಅದೇ ಥರ ಆಗಾಕತ್ತಾವ್ರೆ. ಅದೇ ಥರನೇ ಮದ್ವೆ ಜಾಸ್ತಿ ಆಗಾಕತ್ತಾವ್ರಿ. ನಾವೇನು ಅರೇಂಜ್ ಮ್ಯಾರೇಜ್ ಆಗ್ಯಾರ ಇವ್ರು ಹೇಳಾಕತ್ತಾರಲ್ಲ ಅನ್ನಂಗಿಲ್ಲ ರೀ. ಈಗಿನ ಸಿಚುವೇಶನ್ ಹಾಗೆ ಐತ್ರಿ, ಜಾಸ್ತಿ ಹಾಗೆ ಆಗಾಕತ್ತಾವ್ರಿ. ಆಗ್ಲತ್ತಾರ. ಆದ್ರೂ ಮೀರಿ ನೀವು ಒಂದು ಕಲ್ಸಾಕತ್ತಿರ್ತಾರೆ ಅವ್ರು. ಆ ಗುರಿ ತಲುಪಿದ ಬಳಿಕ ನಾವು ಇಂಥ ಒಂದು ಹುಡುಗನ ಇಷ್ಟಪಟ್ಟಿದ್ದೀವಿ, ಇಂಥ ಒಂದು ಹುಡುಗಿನ ಇಷ್ಟಪಟ್ಟಿದ್ದೀವಿ, ಮತ್ತು ನಮ್ಮ ಜೀವನ ನಾವು ಜೀವನದಾಗ ಮುಂದೆ ಬರ್ತೀವು, ಈ ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ಕೆಲಸ ಮಾಡಿ ನಿಭಾಯಿಸ್ತೀವಿ ಅನ್ನುವಂಥ ಧೈರ್ಯ ಇದ್ರೆ ಲವ್ ಮ್ಯಾರೇಜ್ ಆಗಿ ತಂದೆ ತಾಯಿನ ಒಪ್ಪಿಸಿ ಮದುವೆ ಆಗ್ರಿ. ಮತ್ತು ನಿಮ್ಗೆ ಕೈ ಮುಗಿದು ಕೇಳೋದಂದ್ರೆ ಅದೇ ಒಂದು ನೋಡ್ರಿ, ತಾಯಿ ತಂದಿನ ಯಾರೂ ಕೈ ಬಿಡಕ್ಕೆ ಹೋಗ್ಬೇಡ್ರಿ. ಒಮ್ಮೆ ಅವ್ರ ಮನಸ್ಸಿಂದ ತೆಗೆದು ಹೋದ್ರಂದ್ರೆ ರೀ ಮಕ್ಕಳ ಬಗ್ಗೆ ಮತ್ತೆ ಹೆಲ್ಪ್ ಮಾಡಂಗಿಲ್ಲ ರೀ ಅವ್ರು, ಮಾಡೋದೇ ಇಲ್ರಿ. ಎಂಥ ಸಿಚುವೇಶನ್ ಬಂದ್ರ ಮೇಲೆ ಹೆಲ್ಪ್ ಮಾಡಂಗಿಲ್ಲ ರೀ ಅವ್ರು. ಏನೋ ಏನೋ ಒಂದು ಟೈಮ್ದಾಗ ಅದಾರ ನಮ್ಮ ತಂದೆ ತಾಯಿ ಅಂತಂದ್ರು ಮೀರಿ ರೀ, ಒಂದೊಂದು ಟೈಮ್ದಾಗ ಅವ್ರು ನೀವು ಮಾಡಿ ಹೋಗಿದಂಥ ಮೋಸ ನೆನಪು ಮಾಡ್ಕೊಂಡ್ರೆ ರೀ ಅವ್ರಿಗೆ ಎದೆ ಒಡ್ದು ಇದು ಆದಂಗೆ ಆಗ್ಬಿಡ್ತೈತೆ ರೀ. ಯಾರು ಈ ಥರ ಮಾಡಕ್ಕೆ ಹೋಗ್ಬ್ಯಾಡ್ರಿ, ನಿಮ್ಮ ಕೈ ಮುಗಿದು ಕೇಳ್ಕೊತ ನೋಡ್ರಿ. ಈಗ ನನ್ನ ಮಕ್ಕಳನ್ನ ಮುಂದೆ ಹೆಂಗೆ ಆಗ್ತಾರ ಅನ್ನೋದು ಗೊತ್ತಿಲ್ಲ ಅಂದ್ರ ಮೀರಿ ಈಗಿನ ಮಕ್ಕಳಿಗೆ ಹೇಳುವಂಥ ಪರಿಸ್ಥಿತಿ ನೋಡ್ರಿ. ಈಗ ಅವರಿಗೆ 16 ಅಥವಾ 15 ಏಜ್ ಆಯ್ತಂದ್ರೆ ಆಯ್ತು ರೀ, ಅದೊಂದು ಅಟ್ರಾಕ್ಷನ್ ಇರ್ತೈತೆ ರೀ, ಯಾವುದೇ ಹೆಣ್ಮಕ್ಳಾಗಲಿ ಗಂಡು ಮಕ್ಳಿಗೆ ಆಗಲಿ ಅಟ್ರಾಕ್ಷನ್ ಇರ್ತೈತೆ ರೀ. ಅದು ಅದೇ ಅದನ್ನು ದಾಟಿ ಹೋಗ್ಬೇಕ್ರಿ ಅವ್ರು. ದಾಟಿ ನಾವು ನಮ್ಮದು ವಿದ್ಯಾಭ್ಯಾಸ ಕಡೆ ಗಮನ ಕೊಟ್ರೆ ಅದನ್ನು ಯಾರೂ ತಲೆಗೆ ಹಾಕೊಳಕ್ಕೆ ಹೋಗ್ಬೇಡ್ರಿ, ಹಾಕೊಳಕ್ಕೆ ಹೋಗ್ಬಾರ್ದ್ರಿ ಜೀವನದಾಗ. ನೋಡ್ರಿ, ವಿದ್ಯೆ ಎಲ್ಲ ಸಿಗ್ತೈತ್ರಿ, ಎಲ್ಲ ಸಿಗ್ತೈತ್ರಿ. ವಿದ್ಯೆ ಕಲಿ ಟೈಮ್ದಾಗ ಕಲೀಲಿಕ್ಕರ ವಿದ್ಯೆ ಸಿಗಂಗಿಲ್ಲ ರೀ, ಅದು ಸಿಗುದಿಲ್ಲ ರೀ. ಮುಂದೆ ಮುಂದೆ ಪಶ್ಚಾತ್ತಾಪ ಪಡ್ತೀರಿ ನೀವು. ಶಿಕ್ಷಣ ಅಂತೂ ಸಿಗಕ್ಕಾಗೋದಿಲ್ಲ ರೀ, ಎಲ್ಲ ಸಿಗ್ಬೋದು ಖರೆ,
ಎಲ್ಲ ಸಿಗ್ಬೋದು ರೀ ಜೀವನದಾಗ. ಶಿಕ್ಷಣ ಅಂತೂ ಮುಂದೆ ಸಿಗೋಕ್ಕಾಗಲ್ಲ, ದುಡ್ಡು ಸಿಗ್ಬೋದು, ಪ್ರೀತಿ ಪ್ರೇಮ ಮಾಡೋಕೆ ಎಷ್ಟೋ ಟೈಮ್ ಇರ್ತೈತೆ ರೀ, ಟೈಮ್ ಇರ್ತೈತೆ ರೀ. ಆ ಟೈಮ್ ಬಂದಾಗ ನೋಡಕತ್ರಿ. ಈಗ ಶಿಕ್ಷಣ ಕಲೀರಿ ಮೊದಲು. ನಾನು ಹೇಳೋದಂದ್ರೆ ಶಿಕ್ಷಣ ಕಲಿಬೇಕು ರೀ ಫಸ್ಟ. ಶಿಕ್ಷಣ ಕಲಿ ಟೈಮ್ದಾಗ ಕಲಿಯಕ್ಕೆ ಸಾಧ್ಯ ರೀ. ಯಾವಾಗ ಬೇಕಾದಾಗ ಕಲಿತೀನಂದ್ರೆ ಅದು ಊಟ ತಿಂಡಿ ಅಲ್ಲ ರೀ. ನಾವು ಬೇಕಂದಾಗ ಊಟ ಮಾಡ್ಬೋದು, ಬ್ಯಾಡ ಅಂದಾಗ ಬಿಡಾಕ್ರಿ. ಶಿಕ್ಷಣ ಸಿಗೋದೇ ಒಂದೇ ಟೈಮ್ದಾಗ ರೀ. ನಾವು ಕಲಿಯೋ ಏಜ್ನ್ಯಾಗ ಕಲೀಲಿಕ್ಕಂದ್ರೆ ಮುಂದೆ ಸಿಗಕ್ಕೆ ಆಗಂಗಿಲ್ಲ ರೀ. ಯಾರೂ ಆ ತಪ್ಪನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಮಾಡೋದ್ರಿಂದ ಏನು
ಯಾರು ಈ ತಪ್ಪನ್ನ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಶಿಕ್ಷಣದ ಕಡೆ ಗಮನ ಕೊಟ್ರಂದ್ರೆ ಮುಂದೆ ಒಬ್ಬರು ದೊಡ್ಡ ಗಣ್ಯ ವ್ಯಕ್ತಿಗಳಾದ ಬಳಿಕ ಈ ಪ್ರೀತಿ ಪ್ರೇಮ ಎಲ್ಲ ಅವಾಗೆಲ್ಲ ನೆನಪಾಗ್ತೈತಿ. ನಾವು ಪ್ರೀತಿ ಮಾಡ್ಕೋತ ಹೋಗಿದ್ದೀವಿ ಅಂದ್ರೆ ನಮ್ಮ ಜೀವನ ಹಾಳು ಮಾಡ್ಕೋತಿದ್ದಿಲ್ಲ, ಈ ಟೇಜಿಗೆ ನಾವು ಬರೋಕೆ ಆಗ್ತಿದ್ದಿಲ್ಲಲ್ಲ ಅಂತ ಅನ್ನೋದು ಅವಾಗ ಅವ್ರಿಗೆ ಗೊತ್ತಾಗ್ತೈತ್ರಿ. ಈಗ ಈಗಿನ ಪರಿಸ್ಥಿತಿ ಒಳಗೆ ಮಕ್ಕಳು ಕೇಳುವಂಥ ಪರಿಸ್ಥಿತಿನೇ ಇಲ್ಲರಿ ಮಕ್ಕಳಿಗೆ. ಅವ್ರು ಮಾಡಿದ್ದೇ ಕರೆಕ್ಟು, ನಾವು ಮಾಡಿದ್ದೇ ತಪ್ಪು, ತಂದೆ ತಾಯಿ ಮಾತು
ಕೇಳಿದ್ರೆ ಅದು ತಪ್ಪು ಅಂತ ಅವ್ರಿಗೆ ಹೇಳಿದ್ರೆ ಅದು ತಪ್ಪು ಅಂತ ಅವ್ರಿಗೆ ಅನ್ನಿಸ್ತೈತ್ರಿ. ಮುಂದೆ ಒಂದಿನ ಈ ಸಿಚುವೇಶನ್, ಈಗ ಅವ್ರು ಮಾಡಿದಂಥ ಸಿಚುವೇಶನ್ ತಮಗೂ ಯಾರಾದರೂ ಮಾಡ್ರಂದ್ರೆ ಅವಾಗ ಗೊತ್ತಾಕೈತಿ ರೀ ತಂದೆ ತಾಯಿ ಬೆಲೆ. ನಮ್ಮ ತಾಯಿ ತಂದೆನೂ ಇದೇ ಥರ ಆಗಿರ್ಬೇಕಲ್ಲ ಪರಿಸ್ಥಿತಿ, ನಮ್ಮ ಮಕ್ಳಿಗೆ ಮಾಡಕತ್ತೇವಂದ್ರೆ ಮಾಡಿದ್ವು ಅಂದ್ರೆ ರೀ, ನಾವು ಅವ್ರಿಗೆ ಈ ಥರ ತೊಂದರೆ ಕೊಟ್ಟಾಗ ಅವ್ರಿಗೆ ಇದೇ ಥರ ಆಗಿರ್ಬೇಕಲ್ಲ ಪರಿಸ್ಥಿತಿ ಅನ್ನೋದು ಗೊತ್ತಾಗ್ತೈತೆ ರೀ. ಮತ್ತು ಹೆಣ್ಣು ಮಕ್ಳಿಗಂತೂ ತುಂಬ ಕಷ್ಟ ಐತ್ರಿ ಲವ್ ಮ್ಯಾರೇಜ್ ಆದವ್ರಿಗೆ ರೀ. ಅವ್ರಿಗೆ ಒಂದೇ ಟೈಮ್ ಬರಂಗಿಲ್ಲ ರೀ. ಮುಂದೆ ಡೆಲಿವರಿ ಟೈಮ್ದಾಗ ಅವಾಗ ತಾಯಿ ಬೆಲೆ ಗೊತ್ತಾಗ್ತೈತೆ ರೀ. ಏನೋ ಒಂದು ಕಷ್ಟ ಬಂದಾಗ ತಂದೆ ಬೆಲೆ ಗೊತ್ತಾಗ್ತೈತೆ ರೀ. ದುಡ್ಡಿನ ವಿಷಯ ಬಂದಾಗ ತಂದೆ ಬೆಲೆ ಗೊತ್ತಾಗ್ತೈತೆ ರೀ. ಒಂದು ಅವ್ರಿಗೆ ನೋವಿನ ವಿಷಯ ಬಂದಾಗ ತಾಯಿ ಬೆಲೆ ಗೊತ್ತಾಗ್ತೈತೆ ರೀ ಲವ್ ಮ್ಯಾರೇಜ್ ಆದದವ್ರಿಗೆ. ಗಂಡು ಮಕ್ಳಿಗೆ ಏನು ಅನ್ಸಂಗಿಲ್ಲ ರೀ, ಹೆಣ್ಣು ಮಕ್ಳಿಗಂತೂ ತುಂಬ ಅನಿಸ್ತೈತೆ ರೀ. ಅದನ್ನು ಅವರು ತಿಳ್ಕೊಬೇಕು ರೀ ಮೊದಲು. ನಾನು ಒಂದು ಹೆಣ್ಣಾಗಿ ನಮ್ಮ ತಾಯಿಗೆ ಈ ಥರ ಮೋಸ ಮಾಡಿದ್ವಿ ಅಂದ್ರೆ ಹೇಳಲಾರ್ದ ನಾನು ನಾಳೆ ನನ್ನ ಹುಟ್ಟಿದಂಥ ಮಕ್ಕಳು ನನಗೂ ಮೋಸ ಮಾಡ್ರಂದ್ರೆ ಗೊತ್ತಾಗ್ತೈತ್ಲೆ ಅನ್ನೋದು ರೀ. ಪ್ರೀತಿ ಪ್ರೇಮ ಮಾಡೋದು ಅದೇನು ಕಷ್ಟದ ವಿಷಯನ ಅಲ್ಲ ರೀ. ದುಡ್ಡು ಸಾಲಿ ಕಲಿದೇ ಇದೊಂದು ಕಷ್ಟ ಅಂತ ಅವ್ರು ಅಂದ್ಕೊಂಡು ಆ ಪ್ರೀತಿ ಪ್ರೇಮದ ಕಡೆ ಗಮನ ಕೊಡ್ತಿರ್ತಾರೆ. ನೀವು ಅರೇಂಜ್ ಮ್ಯಾರೇಜ್ ಆಗಿರಿ, ನಿಮ್ಗೇನು ಗೊತ್ತು ರೀ ಪ್ರೀತಿ ಪ್ರೇಮ ಮಾಡೋರ್ದು, ಲವ್ ಮ್ಯಾರೇಜ್ ಆದವ್ರದ್ದು, ಅದರಿಂದ ಅದ್ರದ್ದು ಇದು ಏನು ಗೊತ್ತೈತ್ರಿ ಅಂತ ಅನ್ಬೋದು ರೀ. ಆದರೆ ನಾನು ಕೇಳಿದಂಥ ವಿಷಯ, ನೋಡಿದಂಥ ವಿಷಯನ ನಿಮ್ಮ ಜೊತೆ ಹಂಚ್ಕೋತೀನಿ ರೀ. ಬೇರೆದವ್ರದ್ದು ಏನೋ ಹುಟ್ಟಿಸ್ಕೊಂಡು ಹೇಳ್ತಾರೆ ಅಂತ ಅನ್ನಕ್ಕೆ ಬರೋದಿಲ್ಲ ರೀ. ನಾನು ನೋಡಿದಂಥ ವಿಷಯನ ಹೇಳಕತ್ತೀನಿ ರೀ. ಹಾಗೆ ಈ ವಿಷಯದ ಬಗ್ಗೆ ಯಾರಿಗಾದರೂ ತಪ್ಪು ಅನಿಸಿದ್ರೆ ಕ್ಷಮೆ ಇರಲ್ರಿ. ನನಗೆ ಎಷ್ಟು ಅರ್ಥ ಐತೆ ನೋಡು, ಆ ಅರ್ಥ ಹೇಳಾಕೊಟ್ಟು ನಾ ಏನು ದೊಡ್ಡ ವಿದ್ವಾಂಸನ ಅಲ್ಲ, ಏನೂ ಅಲ್ಲ, ಇಷ್ಟು ಥರ ಹೇಳ್ತಾರಲ್ಲ ಇವ್ರು ಅಂತ ಅನ್ನಕ್ಕೆ ರೀ. ಮತ್ತು ಇಷ್ಟು ಸಣ್ಣ ಏಜ್ನಾಗ ಇಷ್ಟೆಲ್ಲ ಅರ್ಥ ಮಾಡ್ಕೊಂಡಾರಲ್ಲ ಅನ್ಬೋದು ರೀ, ಅನ್ಬೋದು ರೀ. ನಾನು ನೋಡ್ತೀನಿ ರೀ ಸಿಚುವೇಶನ. ನಂದೊಂದು ಅಂಗಡಿ ಐತ್ರಲ್ಲ, ನನ್ನ ಅಂಗಡಿ ಮುಂದ್ಗಡೆ ಪರಿಸ್ಥಿತಿ ಆಗುವಂಥ ಕಣ್ಣಾರ್ಲೆ ನೋಡಿದಂಥ ವಿಷಯನ ನಾನು ಹೇಳಕ್ಕೆ ಇಷ್ಟಪಡಕತ್ತೀನಿ ರೀ. ಆಗ್ತಾವ್ರಿ ಸಣ್ಣ ಮಕ್ಕಳಿಗೆ ಒಂದು ಟೈಮ್ದಾಗ ಅದು ಬರ್ತೈತೆ ರೀ ಅವರಿಗೆ. ಇವಾಗ 15 ಏಜ್ದವ್ರಿಗಂತೂ, 15 16 ಏಜ್ದವ್ರಿಗೆ ನಾವು ಪ್ರೀತಿ ಪ್ರೇಮ ಮಾಡ್ಬೇಕಲ್ಲ, ನೋಡ್ಬೇಕು, ಅದ್ರದ್ದು ಒಳಗೆ ಕಾಲಿಟ್ಟು ನೋಡ್ಬೇಕಲ್ಲ ಅನ್ನುವಂಥದ್ದು ಅವ್ರಿಗೆ ಅನ್ಸಿರ್ತೈತೆ ರೀ. ಅದ್ರ ಕಡೆ ಗಮನ ಕೊಡಕ್ಕೆ ಹೋಗ್ಬ್ಯಾಡ್ರಿ. ನಿಮ್ಮ ವಿದ್ಯಾಭ್ಯಾಸ ಕಡೆ ಗಮನ ಕೊಟ್ರಂದ್ರೆ ಮುಂದೆ ಒಂದು ಟೈಮ್ದಾಗ ವಿದ್ಯೆ ಎಷ್ಟೋ ಹೆಲ್ಪ್ ಆಗ್ತೈತೆ ರೀ. ಯಾವುದೇ ವಿದ್ಯೆ ಆಗಲಿ ಹೆಲ್ಪ್ ಆಗ್ತೈತೆ ರೀ. ಈ ಟೈಮ್ದಾಗ ನೀವು ಅದನ್ನ ಇದನ್ನ ಮಾಡ್ಕೋತ ಹೋದ್ರೆ ಟೈಮ್ ವೇಸ್ಟ್ ಆದಂಗೆ. ಟೈಮ್ ಒಮ್ಮೆ ವೇಸ್ಟ್ ಆಯ್ತಂದ್ರೆ ಹೊಳ್ಳಿ ಸಿಗಕ್ಕೆ ಸಿಗುದೇ ಇಲ್ಲ ಅದು. ನೀವು ಈಗ ಕಳೆದಂಥ ಟೈಮ್ ಮುಂದೆ ಬೇಕಂದ್ರೆ ಸಿಗಂಗಿಲ್ಲ ರೀ. ಮುಂದೆ ಹೋಗ್ತಾ ಇರ್ತೈತೆ ರೀ ಅದು, ಜೀವನ ಐತ್ರಿ ಇದು, ಇಲ್ಲಿಗೆ ನಿಂದ್ರಂಗಿಲ್ಲ ರೀ. ಮುಂದೆ ಹಾಗೆ ಹೋಗ್ತಾನೆ ಹೋಗ್ತಾನೆ ಇರ್ತೈತಿ. ನೀವು ಮುಂದೆನೂ ಆ ಟೈಮ್ ಹೆಂಗೆ ಹೋಗ್ತೈತಿ, ನೀವು ಮುಂದೆ ಹೋಗಕ್ಕೆ ಸಾಧ್ಯ ಆಗ್ಬೇಕು ರೀ. ಹಿಂದೆ ಇರಕ್ಕೆ ಪ್ರಯತ್ನ ಮಾಡಬೇಡ್ರಿ. ಹಾಗೆ ಹಳ್ಳಿ ಹೆಣ್ಮಕ್ಳಿಗೆ ಮೋಸ ಹೋಗ್ತಾರೆ, ಬೇಗ ಮೋಸ ಹೋಗಿಬಿಡ್ತಾರೆ ನೋಡಿರಿ. ಅವ್ರ ಬಣ್ಣ ಬಣ್ಣದ ಮಾತುಗಳು, ಅವ್ರು ಆಡುವಂಥ ಮಾತುಗಳು, ಅವ್ರು ನೋಡುವಂಥ ನೋಟಕ್ಕೆ ಮರಳಾಗಕ್ಕೆ ಹೋಗಬ್ಯಾಡ್ರಿ ಹೆಣ್ಮಕ್ಳು. ನಿಮ್ಮ ತಂದೆ ತಾಯಿ ನಿಮ್ಗೆ ನಿಮ್ಮ ಕಾಲೇಜಿಗೆ ಕಳ್ಸೋದು, ನಿಮ್ಮ ವಿದ್ಯಾಭ್ಯಾಸ ಸಿಗಲಿ, ನಾಳೆ ನಿಮಗೇನೋ ಒಂದು ಹೆಲ್ಪ್ ಆಗ್ತೈತಿ, ಮುಂದೆ ನಿಮ್ಮ ಮಕ್ಳಿಗೂ ಸಾಲಿ ಕಲ್ಸಕ್ಕೆ ಹೆಲ್ಪ್ ಆಗ್ತೈತಿ. ಇವಾಗಿನ ಕಾಲ್ದಾಗ ರೀ ಸೆಕೆಂಡ್ ಇಯರ್ ಮುಗಿದ್ರು ಭಾಳ ಅಲ್ಲ ರೀ ಸಾಲಿ, ಇನ್ನೂ ಜಾಸ್ತಿ ಆದ್ರೇನ ಈಗ ನೌಕ್ರಿದವ್ರದು ಮಾಡ್ಕೊಂಡ್ರೆ ಡಿಗ್ರಿ ಅಥವಾ ಇಂಜಿನಿಯರ್ ಈ ಥರ ಇದ್ದವರು, ಈ ಥರ ಇದ್ದವ್ರನ್ನ ಕೇಳ್ತಾರೆ. 10th ಮುಗಿದ್ರು ಮೀರಿ ನಿಮ್ಮ ಸಾಲಿ ಭಾಳ ಅಲ್ಲ ರೀ ಅಂತ ಹಿಂಗೆ ಹೇಳ್ತಿರ್ತಾರೆ. ಅವ್ರಿಗೆ ಒಂದು ಮಾತು ನೋಡಿರಿ, ಹೆಣ್ಮಕ್ಳು ನಿಮ್ಮ ವಿದ್ಯಾಭ್ಯಾಸ ಕಡೆ ಗಮನ ಕೊಡಿರಿ. ನಮ್ಗೆ ನೋಟ ಸೆಳ್ಯಾಕ ಬರ್ತಿರ್ತಾರೆ ಗಂಡು ಮಕ್ಕಳು ರೀ. ಆ ನೋಟಕ್ಕೆ ಮರಳಾಗಕ್ಕೆ ಹೋಗಬ್ಯಾಡ್ರಿ. ನೋಟ ಅನ್ನೋದು ಬಣ್ಣ ಬಣ್ಣದ ಮಾತಿನ ಕಡೆ ಗಮನ ಕೊಟ್ರಂದ್ರೆ ನಿಮ್ಮ ಜೀವನ ಹಾಳು ಮಾಡ್ಕೋತೀರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ. ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆಲ್ಲ ಇಷ್ಟೊತ್ತನ ನನ್ನ ಮಾತುಗಳ ಕೇಳಿಸಿಕೊಂಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಈ ವಿಡಿಯೋದ ಬಗ್ಗೆ ಏನಾದರೂ ಅನಿಸಿಕೆ ಅಭಿಪ್ರಾಯವಿದ್ದರೆ ಕಮೆಂಟ್ ಮಾಡಿ. ವಿಡಿಯೋನ ಪೂರ್ತಿ ನೋಡಿ ಎಂಡ್ವರೆಗೆ. ನನ್ಗೆ ಎಷ್ಟು ಅರ್ಥ ಆಗ್ತೈತಿಲ್ಲ ಅಷ್ಟು ಅರ್ಥ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ ರೀ. ಈ ವಿಡಿಯೋನು ಹೆಣ್ಮಕ್ಳಿಗಾಯಿತು, ಗಂಡು ಮಕ್ಕಳಿಗಾಯ್ತು, ತಂದೆ ತಾಯಿಗಾಯ್ತು, ಇದು ಒಂದು ಮೋಟಿವೇಶನ್ ವಿಡಿಯೋನು. ನಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಹೊರಗಡೆ ನಾವು ಕಳಿಸ್ತಾ ಇದ್ದೀವಲ್ಲ ಸ್ಕೂಲಿಗೆ, ಹೊರಗಡೆ ಯಾವ ವಿಷಯದ ಯಾವ್ದು ಕಡೆ ಗಮನ ಕೊಡಕತ್ತಾರ, ವಿದ್ಯಾಭ್ಯಾಸ ಕಡೆ ಗಮನ ಕೊಡ್ತಾರೇನಿಲ್ಲೋ ಅವರಿಗೆ ಸ್ವಲ್ಪ ಕೇಳಬೇಕ್ರಿ. ಕೇಳೋದು ಹೇಳೋದು, ಅವ್ರ ಜೊತೆನೂ ಒಂದು ಸ್ವಲ್ಪ ಟೈಮ್ಸನ್ನ ಕಳಿಬೇಕಂತ ಇಷ್ಟಪಡ್ತೀನಿ. ಸಣ್ಣವರಿದ್ದಾಗ ಒಂದು ತೊಂದ್ರೆ ಅಂದ್ರೆ ದೊಡ್ಡವ್ರು ಆದ ಬಳಿಕ ಇನ್ನೊಂದು ತೊಂದ್ರೆ ಬರ್ತಾವೆ ರೀ. ತಂದೆ ತಾಯಿ ಆದವರು ಸ್ವಲ್ಪ ಜವಾಬ್ದಾರಿ ತಗೋಬೇಕು ಮಕ್ಕಳ ಬಗ್ಗೆ. ನಮ್ಮ ಕೆಲ್ಸದ ಕಡೆನೇ ನಾವು ಗಮನ ಕೊಟ್ಟಿವಿ ಅಂದ್ರೆ ಮಕ್ಕಳ ಬಗ್ಗೆನೂ ಸ್ವಲ್ಪ ವಿಚಾರ ಮಾಡ್ಬೇಕು ರೀ. ಹೆಣ್ಮಕ್ಳು ಮನ್ಯಾಗ ಇದ್ರಂದ್ರೆ ತುಂಬಾ ಬಡತನದಾಗೆ ಕಲಿಸ್ತಿರ್ತಾರೆ ಅವರು. ಎಷ್ಟೋ ಕಷ್ಟಪಟ್ಟು ವಿದ್ಯಾಭ್ಯಾಸ ಕೊಡಿಸ್ತಿರ್ತಾರೆ. ಆ ಮಕ್ಕಳು ಈ ಥರ ಮಾಡ್ರಂದ್ರೆ ತಾಯಿ ತಂದೆಗೆ ತುಂಬ ಬೇಜಾರಾಕತ್ತಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.